ಮನೆಯ ಮುಂದೆ ಸ್ನಾನಗೃಹ ನಿರ್ಮಿಸಿಕೊಳ್ಳಲು ಮಹಿಳೆಗೆ ಅಡ್ಡಿಯಾಗಿದ್ದ ಪತಿಯ ಅಣ್ಣನಿಗೆ ಕಾನೂನಿನ ಪಾಠ ಹೇಳಿದ ಮಹಿಳಾ ಹೋರಾಟಗಾರ್ತಿ ರಜಿನಿರಾಜ್ ಅವರು ಸಮಸ್ಯೆಯನ್ನ ಸುಲಭವಾಗಿ ಬಗೆಹರಿಸಿದ್ದಾರೆ. ಕೆ. ಆರ್ ಪೇಟೆ ತಾಲೂಕಿನ ಗುಡುಗನಹಳ್ಳಿಗೆ ಸೋಮವಾರ ಭೇಟಿ ನೀಡಿದ ಮಹಿಳಾ ಹೋರಾಟಗಾರ್ತಿ ರಜಿನಿರಾಜ್ ಅವರು ಗ್ರಾಮ ಪಂಚಾಯಿತಿ ಪಿಡಿಒ ಶಿವಕುಮಾರ್ ಹಾಗೂ ಪೊಲೀಸ್ ಸಿಬ್ಬಂದಿಯೊಂದಿಗೆ ಸ್ಥಳಕ್ಕೆ ಭೇಟಿ ನೀಡಿದರು. ಗ್ರಾಮದ ಸುವರ್ಣ ಅವರಿಗೆ ಆಗಿದ್ದ ಅನ್ಯಾಯ ಸರಿಪಡಿಸಿ ಮನೆಯ ಮುಂದೆ ಸ್ನಾನಗೃಹ ನಿರ್ಮಿಸಿಕೊಳ್ಳಲು ನೆರವಾಗಿದ್ದಾರೆ. ನಿಮಗೆ ಆಸ್ತಿ ಬರಬೇಕಿದ್ರೆ ನ್ಯಾಯಾಲಯದಲ್ಲಿ ಸಿವಿಲ್ ವ್ಯಾಜ್ಯ ದಾಖಲು ಮಾಡಿ, ಆದರೆ ಮನೆಯ ಮುಂದೆ ಸ್ನಾನಗೃಹ ನಿರ್ಮಾಣಕ್ಕೆ ಅಡ್ಡಿಪಡಿಸಿ ಆಕೆಯ ಮೇಲೆ ದೌರ್ಜನ್ಯ ಎಸಗುವುದು ಸರಿಯಲ್ಲ. ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದರೆ ನಾವು ಸಹಿಸುವುದಿಲ್ಲ ಎಂದು ವಿವೇಕ ಹೇಳಿ ಸುವರ್ಣ ಅವರ ಮೈದುನನಿಗೆ ಕಾನೂನಿನ ಕಠಿಣತೆ ತಿಳಿಸಿ ಹಾಗೂ ಬುದ್ಧಿವಾದ ಹೇಳಿ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ. ಈ ವೇಳೆ ಮಹಿಳಾ ಮಕ್ಕಳ ಸಹಾಯಕಿ ಪದ್ಮಾ ಸಹ ಇದ್ದರು. ಕೆ. ಆರ್ ಪೇಟೆ ತಹಸೀಲ್ದಾರ್ ಅಶೋಕ್ ಅವರ ಸಹಕಾರದಲ್ಲಿ ಮಹಿಳಾ ಹೋರಾಟಗಾರ್ತಿ ರಜಿನಿರಾಜ್ ಅವರು ಈ ಸಮಸ್ಯೆಯನ್ನ ಸುಲಭವಾಗಿ ಬಗೆಹರಿಸಿದ್ದಾರೆ.
ಇರ್ಲಿ, ಕೋರ್ಟಲ್ಲಿ ತಗೊಳ್ಳಿ. ಇದು ಇವ್ರದ್ದು ಪಿತ್ರಾರ್ಜಿತ ಆಸ್ತಿ ಅಲ್ವಾ?
ಹಾಂ, ನಮ್ಮ ಪಿತಾಸತಿ ನಮಗೂ ಐತೆ ಅಲ್ವಾ?
ನಿಮ್ಗಿದೆ ಅಲ್ವಾ?
ಹಾಂ, ಇದೆ ಇದೆ.
ನಿಮ್ಗೊಂದು ಭಾಗ ಇದ್ದೇ ಇರುತ್ತೆ, ಕಾನೂನಲ್ಲಿ ಇದ್ದೇ ಇರ್ತದೆ. ಅದು ಕಾನೂನು ಗೌರವಿಸೋಣ.
ಹಾಂ
ನೀವು ಇದೇನಾದ್ರು ಇದ್ರು ಕೋರ್ಟಲ್ಲಿ ಹೋಗಿ ದಾವೆ ಹೂಡಿ ನಿಮ್ಮ ಭಾಗ ನೀವು ತಗೊಳ್ಳಿ, ಇಲ್ಲ ಅಂತ ಹೇಳಿಲ್ಲ.
ಹಾಂ, ಅಲ್ಲಿವರೆಗೆ ಗಂಟಲ್ಲ ಬೀದಿಲಿಲ್ಲ, ರೋಡಲ್ಲಿ
ಆದ್ರೆ ಇವರು ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾರೆ? ಅಲ್ಲ, ನಿಮ್ಗೊಂದು ಮನೆ ಇದ್ರೆ ನೀವು ತಗೊಳ್ಳಿ, ಕೇಸ್ ಹಾಕೊಂಡ್ ಬನ್ನಿ.
ಕೇಸ್ ಹಾಕೊಂಡಿವೆ.
ನೀವು ಹಾಕಿ ಬನ್ನಿ, ಆರ್ಡರ್ ತಗೊಳ್ಳಿ.
ಅವ್ರು ಹಾಕವ್ರೆ, ನಾನೇನು ಹಾಕಿಲ್ಲ.
ಸರ್, ಅಲ್ಲಿ ಮೈಸೂರು ಮನೆ ಕಟ್ಟಿದೀವಿ ಮೇಡಮ್.
ಈಗ
ಮೈಸೂರು ಮನೆ ಅವ್ರಿಗೆ ಜಾಗನೇ ಇಲ್ಲ,
ಇರಿಯಮ್ಮ, ಇರಿಯಮ್ಮ, ಇರಿಯಮ್ಮ,
ಇದು ನೋಡಿ,
ಅಕ್ಕಪಕ್ಕ ಜನನೇ
ಇರಿಯಮ್ಮ.
ಕೋರ್ಟಲ್ಲೆಲ್ಲ ಹಾಕೋರೆ.
ಹಾ,
ಇದು ನಮ್ಮ ತಂದೆದು ಪಿತ್ರಾರ್ಜಿತ ಸೊತ್ತು.
ನೋಡಿ ಸರ್, ಇದು ಮನೆಗೂ ಇದಕ್ಕೂ ಸಂಬಂಧ ಇಲ್ಲ. ನೀವು ಸಿವಿಲ್ ದಾವೆ ಹೂಡಿದ್ದೀರಿ, ನ್ಯಾಯಾಲಯದಲ್ಲಿ ಇದೆ ಕೇಸು, ಅದು ನನಗೆ ಗೊತ್ತಿದೆ.
ಹಾಂ,
ಆದ್ರೆ ಇವರು ಸ್ನಾನ ಮಾಡೋದಕ್ಕೆ ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾರೆ?
ಅಲ್ಲೈತಲ್ಲ ಜಾಗ, ಒಳಗಡೆ ಕಟ್ಕೊಳ್ಳಿ, ಕಟ್ಕೋಬೋದಲ್ಲ.
ಎಲ್ಲಿದೆ? ನಾನು ನೋಡ್ಕೊಂಡು ಬಂದೆ.
ನಾವು ಬೀದಿಲಿವಲ್ಲ, ನಾವು ಮನೆ ಬಾಡಿಗೆ ಮನೇಲಿವೆಯಲ್ಲ,
ಅಲ್ಲಪ್ಪ, ಹೊರ್ಗಡೆ ಹೇಗಿರ್ತಾರೆ ನೋಡಿ. ನೀವು ಕೇಸಲ್ಲಿ ದಾವೆ ಹೂಡಿ, ನಿಮಗೆ ಬಂದ್ರೆ ನಾನಲ್ಲ, ನಾನು ಹೇಗೆ ಮನೆ ಬಿಡಿಸ್ಕೊಳ್ಳಿ ಕೋರ್ಟಲ್ಲಿ ಕೇಸು?
ನಮ್ಗೆ ಮನೆ ಬಿಡಿಸ್ಕೊಡಿ. ಇವ್ರು ಅವ್ರಿಗೆ ಮನೆ ಕಟ್ಟಕ್ಕೆ ಹೇಳ್ತಾ ಇದ್ದೀರಲ್ಲ.
ಸರ್ ನೋಡಿ ಸರ್, ನಾಗರಾಜು ಅವರೇ, ನೀವು ಕೋರ್ಟಲ್ಲಿ ದಾವೆ ಹೂಡಿ, ನಿಮ್ಮ ಪಿತ್ರಾರ್ಜಿತ ಆಸ್ತಿ ಬರಲೇಬೇಕಂದ್ರೆ ಬಂದೇ ಬರ್ತದೆ.
ಹ್ಞೂ ಹ್ಞೂ ಹಾಂ
ಹಾ, ಅದು ಯಾರೂ ತಡೆಯೋ ಶಕ್ತಿ ಇಲ್ಲ.
ಹಾಂ
ಕಾನೂನು ಗೌರವಿಸೋಣ, ನಾನು ಗೌರವಿಸೋಣ, ನೀವು ಗೌರವಿಸೋಣ.
ಎಲ್ಲ ಹಾಂ,
ಕೋರ್ಟಲ್ಲಿ ನೀವು ತಕೊಳ್ಳಿ. ಅವ್ರೇನು ಕಾನೂನು ಬಿಡಿಸ್ಕೊಡ್ಬೇಕಂದ್ರೆ ಕಾನೂನು ಇವರೆಲ್ಲ ನಿಂತ್ಕೊಂಡು ಬಿಡಿಸ್ಕೊಡ್ತಾರೆ.
ಅಲ್ಲಿವರೆಗೆ ನಾನು ಎಲ್ಲಿರಲಿ?
ಅದು ನಿಮಗ್ ಬಿಟ್ಟಿದ್ದಪ್ಪ. ಅಲ್ಲಿಗೆ ಮಹಿಳೆ ಎಲ್ಲಿ ಸ್ನಾನ ಮಾಡ್ತಾಳೆ?
ನಾನು ಈಗ ಅಲ್ಲೇ ಈಗ ಮನೆ ಕಟ್ಕೊಳ್ಳಿ, ಸ್ಥಾನದ ಮನೆ ಕಟ್ಕೊಳ್ಳಿ.
ಅದು ಕಟ್ಲೆ. ಮತ್ತೆ ಇನ್ನೊಂದು ವಿಚಾರ ನೋಡಿ, ಅವರಿಗೆ ಬ್ಲೌಸ್ ಎಲ್ಲ ಹರಿಯೋ ಹಾಗೆ ಒಡೆದು ಅಲ್ಲೇ ಮಾಡಿದ್ದೀರಿ, ಗಾಯಗಳ ಕಲೆ ಆಗಿದ್ದಾವೆ, ಡಾಕ್ಟರ್ ಸರ್ಟಿಫಿಕೇಟ್ ಇದೆ.
ಹೊಡೆದಿಲ್ಲ ಹೊಡೆದಿಲ್ಲ. ಅವ್ರು ವಾರವಾರ ಕಿತ್ತಿರ ಆಡಿರೋದು, ವಾರವಾರ ಕಿತ್ತಿರ ಆಡಿರೋದು.
ಇಲ್ಲ ಇಲ್ಲ, ಯಾರು ಆಡಿಲ್ಲ ಮೇಡಮ್, ಅವ್ರು ಬಂದೇ ಇಲ್ಲ.
ಹಿರಿಯಮ್ಮ, ಅದು ಕೊಡಿಯಮ್ಮ, ಅದು ಅದಕ್ಕೆ ಯಾವುದು ಕೇಸ್ ಇಲ್ಲ ಅಂದಮೇಲೆ ಇದು ಕಟ್ಕೊಳ್ಳಿ ಬಿಡಿ, ಅದು ನಿಮ್ಮ ವ್ಯವಸ್ಥೆ ಮಾಡಿ ನೀವು.
ಮನೇದು ಯಾವುದಿಲ್ಲ. ಇಲ್ಲ, ಕಟ್ಕೊಳ್ಳೋದಕ್ಕೆ ನಾವೇನು ನಮ್ಮ ಕಡೆಯಿಂದ ಏನು ತಕರಾರಿಲ್ಲ ಮೇಡಮ್, ತೊಂದರೆ ಇಲ್ಲ ಮೇಡಮ್.
ನಮ್ಮಿಂದ ಪರ್ಮಿಷನ್ ಮ್ಯಾಮ್, ನಮ್ಮಿಂದ ವರ್ಕೌಟ್ ಎಲ್ಲ ಇಶ್ಯೂ ಮಾಡಿದ್ದೀವಿ ಮ್ಯಾಮ್ ನಾವು.
ಹಾ,
ನಮ್ಮ ಸರ್ ಈಗ ಚಾರ್ಜ್ ಬಂದಿದ್ದು, ಚಾರ್ಜ್ ಬಂದಿದ್ದು ಅಂತ ಅನ್ನೋದಕ್ಕೆ ಬಂದು ಕೊಟ್ಟಿದ್ದೀವಿ.
ಬನ್ನಿ ಅಮ್ಮ ಇಲ್ಲಿ ಬನ್ನಿ, ನೀವು ಅವರು ಬನ್ನಿ, ಬನ್ನಿ ಅಮ್ಮ, ನೀವೆಲ್ಲ ಬನ್ನಿ,
ಬಾ ಇಲ್ಲಿ.
ಸುವರ್ಣ ಅವರೇ.
ಈಗ ನಿಮ್ಗೆ ಯಾರಿಂದ ಏನ್ ಸಮಸ್ಯೆ ಆಗ್ತಾ ಇದೆ ಅದನ್ನ ಇಲ್ಲಿ ನೇರವಾಗಿ ಹೇಳ್ಬೇಕು ನೀವು.
ಬನ್ನಿ ಅಮ್ಮ ಇಲ್ಲಿಗೆ.
ಇಲ್ಲ ಪಂಚಾಯತಿ ಕಡೆಯಿಂದ ಆಗ್ತಾ ಇದೆಯೋ, ಇಲ್ಲ ಗ್ರಾಮಸ್ಥರ ಕಡೆಯಿಂದ ಆಗ್ತಾ ಇದೆಯೋ, ಇಲ್ಲ ನಿಮ್ಮ ಸಂಬಂಧಿಕರಿಂದ ಆಗ್ತಾ ಇದೆಯೋ, ನಿಮ್ಗೆ ಏನ್ ಅನ್ಯಾಯ ಆಗ್ತಾ ಇದೆ ಇದನ್ನ ನೇರವಾಗಿ ಹೇಳ್ಬೇಕು ಇಲ್ಲಿ ನೀವು.
ಹೇಳ ಅಲ್ಲಿ ಹೋಗಮ್ಮ.
ಅದು ನೇರವಾಗಿ ಹೇಳಿ, ಕರೆಕ್ಟಾಗಿ, ಯಾರಿಗೂ ಹೆದರ್ಬೇಕಾಗಿಲ್ಲ ಇಲ್ಲಿ.
ನೀವು ನೋಡಮ್ಮ, ಹೆದರ್ಬೇಕಾಗಿಲ್ಲ, ನೀವು ಧೈರ್ಯವಾಗಿ ಹೇಳಿ.
ಹೌದು, ನಮ್ಮ ಬಾವರಿಂದಲೇ ನನಗೆ ತೊಂದರೆ, ಇನ್ನು ಯಾರಿಂದ ಈ ಊರಲ್ಲಿ ಯಾರ್ದು ನನ್ಗೆ ತೊಂದರೆ ಇಲ್ಲ, ಇವರಿಂದಲೇ ಇಬ್ಬರಿಂದಲೇ ತೊಂದರೆ.
ನಿಮ್ಮ PDO ಬಂದಿದ್ದಾರೆ, ಅವರು ವ್ಯವಸ್ಥೆ ಮಾಡ್ತಾರೆ. ಯಾಕೆ ತೊಂದರೆ ಕೊಡ್ತಾರೆ ಅವರು?
ಮನೆಗೆ ಸ್ನಾನ ಮಾಡೋಕ್ಕೂ ಜಾಗ ಇಲ್ಲ, ದನ ಬೀದಿಲಿ ಇಲ್ಲಿ ಮಳೆ ನೆನೀತದೆ, ಇದು ಅಲ್ಲಿ ಗದ್ದೆ ತಗೋ ಕಬ್ಬು ಕಡಿಯೋಕೆ ಬಿಡೋಕ್ಕಿಲ್ಲ, ತಿರ್ಗಾ ಅಲ್ಲಿ ಅಡಿಕೆ ಕೆಡ್ತೀನಿ ಅಂದ್ರೆ ಅಲ್ಲೂ ಬಿಡಕ್ಕಿಲ್ಲ, ಕಾಯಿ ಕೆಡ್ತೀನಿ ಅಂದ್ರೆ ಅಲ್ಲೂ ಬಿಡೋಕ್ಕಿಲ್ಲ. ನನಗೆ ನಾನು ಇನ್ನು ಯಾವ ಥರ ನೀಸ್ಬೇಕು ಹೇಳಿ? ಒಂದೇ ಒಂದು ದಿನನೂ ನೆಮ್ಮದಿ ಕೊಟ್ಟಿಲ್ಲ ನಮ್ಮ ಗಂಡ ತೀರೋದ್ ಬಗ್ಗೆ.
ಈಗ ಇಲ್ಲೇ ಸ್ನಾನ ಮಾಡೋದಾ ನೀವು?
ಇಲ್ಲೇ ಸ್ನಾನ ಮಾಡಬೇಕು, ಇಲ್ಲೇ ಮಾಡಬೇಕು
ಇಲ್ಲೇ ನೀವು PDO ಗಮನಕ್ಕೆ ತಂದಿದ್ದೀರಾ ನೀವು?
ಹೇಳ್ದೆ, ಅವ್ರನ್ನ ಕಟ್ಟಕ್ಕೆ ಬರಕ್ ಬಿಡ್ಲಿಲ್ಲ.
ಸರ್, ನಿಮ್ಮ ಕೆಲಸ ನೀವು ಮಾಡಿ.
ಅಂದರೆ ಇಲ್ಲ ಮೇಡಮ್, ನಮಗೆ ಸ್ನಾನದ ಮನೆ ವಿಚಾರನ ಇವ್ರು ಹೇಳಿಲ್ಲ. ನಮಗೆ ಈಗ 21-22ನೇ ಸಾಲಲ್ಲಿ ಇವ್ರಿಗೆ ಗ್ರಾಂಟ್ ಮನೆ ಮಂಜೂರಾಗಿದೆ ಬಸವ ಹೌಸಿಂಗ್ ಸ್ಕೀಮಲ್ಲಿ.
ಹಾಂ,
ಇವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಇವ್ರಿಗೆ ಫೌಂಡೇಶನ್ ಹಾಕಿ ಅಂತ ಹೇಳಿದ್ದೀವಿ. ಅವ್ರು ಫೌಂಡೇಶನ್
ನೇರವಾಗಿ ಹೇಳಿ.
ಹೌದು, ನಮ್ಮ ಬಾವರಿಂದಲೇ ನನಗೆ ತೊಂದರೆ, ಇನ್ನು ಯಾರಿಂದ ಈ ಊರಲ್ಲಿ ಯಾರ್ದು ನನ್ಗೆ ತೊಂದರೆ ಇಲ್ಲ, ಇವರಿಂದಲೇ ಇಬ್ಬರಿಂದಲೇ ತೊಂದರೆ.
ನಿಮ್ಮ PDO ಬಂದಿದ್ದಾರೆ, ಅವರು ವ್ಯವಸ್ಥೆ ಮಾಡ್ತಾರೆ. ಯಾಕೆ ತೊಂದರೆ ಕೊಡ್ತಾರೆ ಅವರು?
ಮನೆಗೆ ಸ್ನಾನ ಮಾಡೋಕ್ಕೂ ಜಾಗ ಇಲ್ಲ, ದನ ಬೀದಿಲಿ ಇಲ್ಲಿ ಮಳೆ ನೆನೀತದೆ, ಇದು ಅಲ್ಲಿ ಗದ್ದೆ ತಗೋ ಕಬ್ಬು ಕಡಿಯೋಕೆ ಬಿಡೋಕ್ಕಿಲ್ಲ, ತಿರ್ಗಾ ಅಲ್ಲಿ ಅಡಿಕೆ ಕೆಡ್ತೀನಿ ಅಂದ್ರೆ ಅಲ್ಲೂ ಬಿಡಕ್ಕಿಲ್ಲ, ಕಾಯಿ ಕೆಡ್ತೀನಿ ಅಂದ್ರೆ ಅಲ್ಲೂ ಬಿಡೋಕ್ಕಿಲ್ಲ. ನನಗೆ ನಾನು ಇನ್ನು ಯಾವ ಥರ ನೀಸ್ಬೇಕು ಹೇಳಿ? ಒಂದೇ ಒಂದು ದಿನನೂ ನೆಮ್ಮದಿ ಕೊಟ್ಟಿಲ್ಲ ನಮ್ಮ ಗಂಡ ತೀರೋದ್ ಬಗ್ಗೆ.
ಈಗ ಇಲ್ಲೇ ಸ್ನಾನ ಮಾಡೋದಾ ನೀವು?
ಇಲ್ಲೇ ಸ್ನಾನ ಮಾಡಬೇಕು, ಇಲ್ಲೇ ಮಾಡಬೇಕು
ಇಲ್ಲೇ ನೀವು PDO ಗಮನಕ್ಕೆ ತಂದಿದ್ದೀರಾ ನೀವು?
ಹೇಳ್ದೆ, ಅವ್ರನ್ನ ಕಟ್ಟಕ್ಕೆ ಬರಕ್ ಬಿಡ್ಲಿಲ್ಲ.
ಸರ್, ನಿಮ್ಮ ಕೆಲಸ ನೀವು ಮಾಡಿ.
ಅಂದರೆ ಇಲ್ಲ ಮೇಡಮ್, ನಮಗೆ ಸ್ನಾನದ ಮನೆ ವಿಚಾರನ ಇವ್ರು ಹೇಳಿಲ್ಲ. ನಮಗೆ ಈಗ 21-22ನೇ ಸಾಲಲ್ಲಿ ಇವ್ರಿಗೆ ಗ್ರಾಂಟ್ ಮನೆ ಮಂಜೂರಾಗಿದೆ ಬಸವ ಹೌಸಿಂಗ್ ಸ್ಕೀಮಲ್ಲಿ.
ಹಾಂ,
ಇವ್ರಿಗೆ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಇವ್ರಿಗೆ ಫೌಂಡೇಶನ್ ಹಾಕಿ ಅಂತ ಹೇಳಿದ್ದೀವಿ. ಅವ್ರು ಫೌಂಡೇಶನ್ ಹಾಕಬೇಕು. ಫೌಂಡೇಶನ್ ಹಾಕೋದ್ರಲ್ಲಿ ಇವ್ರದ್ದು ಅಣ್ಣ ತಮ್ಮದ್ರದ್ದು ಡಿಸ್ಪ್ಯೂಟ್ ಇದೆ, ನಾವು ಫೌಂಡೇಶನ್ ಹಾಕೋಕ್ಕೆ ತಡ ಆಗಿದೆ ಅಂತ ಹೇಳಿದ್ವಿ. ಬಟ್ ಆದರೂ ನಾವು ಈಗ ವರ್ಕ್ ಆರ್ಡರ್ ಕೊಟ್ಟು 90 ದಿನದ ಒಳಗಡೆ ಅವರು ಫೌಂಡೇಶನ್ ಹಾಕಿಲ್ಲ ಅಂದರೆ ಮನೆನೇ ಬ್ಲಾಕ್ ಮಾಡಬೇಕು. ಆದರೆ ಇವ್ರದ್ದು ಏನೋ ಡಿಸ್ಪ್ಯೂಟ್ ಇದೆ, ಕ್ಲಿಯರ್ ಮಾಡ್ಕೊಂಡು ಫೌಂಡೇಶನ್ ಹಾಕ್ತಾರೆ ಅಂತ ನಾವು ಇನ್ನೂ ಅದನ್ನು ಬ್ಲಾಕ್ ಮಾಡಿಲ್ಲ, ಬ್ಲಾಕಕ್ಕೂ ನಾವು ಶಿಫಾರಸ್ ಮಾಡಿಲ್ಲ. ಇವಾಗಲೂ ಸಹ ಆನ್ಗೋಯಿಂಗ್ ಇದೆ. ಫೌಂಡೇಶನ್ ಹಾಕಿದ ಕೂಡಲೇ ನಾವು ತಳಪಾಯ ಹಂತದ ಅನುದಾನ ಏನು 30,000 ಬರ್ತದೆ ಅದನ್ನು ಇದು ಮಾಡ್ತೀವಿ, ಬಿಡುಗಡೆ ಮಾಡ್ತೀವಿ ಮೇಡಮ್.
ಅದು ರೆಡಿ ಮಾಡ್ತೀವಿ.
ಡೆಸ್ಟ್ ಹಾಕಿ ಗೋಡ್ರಸಿ ಹಾಕಿ ಎಲ್ಲ ರೆಡಿ
ಅಲ್ಲೇ
ಫೌಂಡೇಶನ್ ಹಾಕೋಬೇಕು ಮೇಡಮ್.
ಆಗತ್ತೆ ಮೇಡಮ್.
ಗ್ರಾಮದ ಸುವರ್ಣ ಪುಟ್ಟೇಗೌಡರ ದೂರಿನ ಮೇರೆಗೆ ಇಂದು ಮಂಡ್ಯ ಜಿಲ್ಲಾ ಮಹಿಳಾ ಆಯೋಗ ಅಧ್ಯಕ್ಷರಾದ ಶ್ರೀಯುತ ರಜನಿ ರಾಜ್ ಮೇಡಮ್ ರವರು ಇಂದು ಗುಡುಗನಹಳ್ಳಿ ಗ್ರಾಮಕ್ಕೆ ಭೇಟಿ ನೀಡಿರ್ತಾರೆ.
ಅಧ್ಯಕ್ಷ.
ಈ ಒಂದು ಸಂದರ್ಭದಲ್ಲಿ ದೂರಿನ ಸಾರಾಂಶ ಏನಂತಂದರೆ, ಈ ಸುವರ್ಣ ಪುಟ್ಟೇಗೌಡರವರಿಗೆ ಅವರ ಬಾವರವರಾದಂತಹ ನಾಗರಾಜರವರು ಸ್ನಾನದ ಮನೆ ಕಟ್ಕೊಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಮತ್ತು ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈ ಸಂಬಂಧ ಇಂದು ಭೇಟಿ ನೀಡಿರ್ತಾರೆ. ಈ ವಿಚಾರವಾಗಿ ಸುವರ್ಣ ಅವರ ಹೆಸರಿನಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ 2021-22ನೇ ಸಾಲಿನ ಬಸವಸತಿ ಯೋಜನೆಯಡಿ ಮನೆ ಮಂಜೂರಾಗಿರ್ತದೆ. ಇವ್ರದ್ದು ಅಣ್ಣ ತಮ್ಮದಿರೋ ಒಂದು ಸಿವಿಲ್ ವ್ಯಾಜ್ಯಗಳು, ಪಾರ್ಟಿಷನ್ ಡಿಸ್ಪ್ಯೂಟ್ ಇದ್ದದ್ರಿಂದ ಇವರು ಇಲ್ಲಿವರೆಗೂ ತಳಪಾಯವನ್ನು ನಿರ್ಮಿಸಿಕೊಂಡಿರಲಿಲ್ಲ. ನಾವು ಹಲವು ಬಾರಿ ಮನವಿ ಮಾಡಿದ್ದು, ನೀವು ಅದನ್ನು ಇತ್ಯರ್ಥ ಮಾಡಿಕೊಂಡು ತಳಪಾಯ ನಿರ್ಮಿಸ್ಕೊಳ್ಳಿ, ಮನೆ ಮಂಜೂರು ಆಗಿದೆ, ಅನುದಾನವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದು. ಆದರೂ ಸಹ ಅವರು ವ್ಯಾಜ್ಯವನ್ನು ಇತ್ಯರ್ಥ ಮಾಡಿಕೊಂಡು ಅವರು ಇಲ್ಲಿವರೆಗೂ ನಿರ್ಮಾಣ ಮಾಡ್ಕೊಂಡಿರಲಿಲ್ಲ. ಸದರಿ ಸುವರ್ಣ ವಾಸ ಮಾಡ್ತಾ ಇರ್ತಕ್ಕಂಥ ಮನೆ ಅವರ ಮಾವರ ಆದಂತಹ ಸೊಸಿಗೌಡರ ಹೆಸರಿನಲ್ಲಿ ಮನೆ ಖಾತೆ ಇದ್ದು, ಇದು ಅವರ ಮಕ್ಕಳಾದಂತಹ ಚೆನ್ನೇಗೌಡ, ನಾಗರಾಜು, ಪುಟ್ಟೇಗೌಡರ ಮೂರು ಜನರಿಗೂ ಮೂರನೇ ಒಂದು ಭಾಗದಷ್ಟು ಸುವರ್ಣ ಅವರ ಒಂದು ಪಾಲು ಇರ್ತದೆ. ಅವರ ಒಂದು ಭಾಗಾಂಶದಲ್ಲಿ ಇಂದು ಈ ಒಂದು ಜಾಗದಲ್ಲಿ ಅವರು ಇವತ್ತು ನಮ್ಮ ಮನೆ ಗ್ರಾಂಟ್ ಮನೆಯನ್ನು ಮಂಜೂರು ಮಾಡಿಕೊಂಡು ಅವರು ಸ್ನಾನದ ಮನೆಯನ್ನು ನಿರ್ಮಾಣ ಮಾಡ್ಕೊಳ್ಳಿ ಅಂತ ನಮ್ಮ ಅಧ್ಯಕ್ಷರು ಶಾಲಿನಿ ರಜನಿ ರಾಜು ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಸಮ್ಮುಖದಲ್ಲಿ ಇವತ್ತು ನಮ್ಮ ಆರಕ್ಷಕ ಸಿಬ್ಬಂದಿಯವರು ಸಹ ಇದ್ದಾರೆ. ಮತ್ತು ಎಲ್ಲ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಸಹ ಇವತ್ತು ಹಾಜರಿದ್ದಾರೆ. ನಮ್ಮ ಗ್ರಾಮ ಸಿಬ್ಬಂದಿ ಮತ್ತು ಗ್ರಾಮಸ್ಥರು ಎಲ್ಲರ ಒಂದು ದೂರುದಾರರು ಎದುರುದಾರರು ಎಲ್ಲರ ಸಮ್ಮುಖದಲ್ಲಿ ಇವತ್ತು ಮುಗಿಸ್ಕೊಟ್ಟು ಇವತ್ತು ಮನೆ ಕಟ್ಕೊಳ್ಳಲು ಅವಕಾಶ ಮಾಡಿಕೊಟ್ಟಿರ್ತಾರೆ. ನಮ್ಮ ಮೇಡಮ್ ಅವ್ರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಆಯ್ತಮ್ಮ, ಏನು ಸಮಸ್ಯೆ ಆಗಲ್ಲ.
ಇಷ್ಟೇ ನಮ್ದು ಇಷ್ಟೇ ಅಂತಕ್ಕಂಥದ್ದನ್ನ ನೀವು ಸಂಕುಚಿತ ಯೋಚನೆ ಮಾಡ್ಕೋಬೇಡಿ, ಕಾನೂನಿದೆ.
ಹ್ಞೂ, ಬರ್ತೀವಿ ಬರ್ತೀವಿ, ಒಂದು ನಿಮಿಷ ಬನ್ನಿ. ಆಯ್ತು ಆಯ್ತು, ಬನ್ನಿ.
ಅಷ್ಟು ಮಾಡಿ. ಈಗ ನಾಗಣ, ಈಗ ಇವ್ರು ಇಲ್ಲಿ ಫೌಂಡೇಶನ್ ಮಾಡ್ಕೊಳ್ಳಿ.
ಹ್ಞೂ, ನಾವು ಫೌಂಡೇಶನ್ ಮಾಡ್ಕೊಳ್ಳಿ.
ಫೌಂಡೇಶನ್ ಮಾಡ್ಕೊಂಡು ನಾನು ಫೌಂಡೇಶನ್ ಒಂದು 2-3 ದಿನದಲ್ಲಿ ಮುಗಿಸು. ಹೆಂಗಿದ್ರು ಬೋರ್ಡರ್ಸ್ ಇಲ್ಲೇ ಐತೆ, ಸೈಜು ಎಲ್ಲ ಐತೆ, ಮುಗಿಸ್ಬಿಟ್ಟು
ಮೇಡಮರೇ ನಡೀರಿ, ಪೈಪ್ ಸುಡೋಕಾರ ನೋಡ್ಕೊಬರದ.
ನಿಮ್ಗೆ ಬರೀ ಸ್ನಾನದ ಕೋಣೆ ಅಷ್ಟೇ, ನಿಮ್ಮ ಪೈಪ್ ಕಟ್ಟಾಗಿದೆ, ಅದು ಕಟ್ಟಾಗಿದೆ ಬೇಡ.
ಆಮೇಲೆ GPS ಮಾಡಿಸ್ಬಿಡು ಬೇಗ.
ಇನ್ ಮುಂದೆ ಏನಾದರೂ ನೋಡಿ, ನಮಗೆ ಎಂಟ್ರಿ ಕೊಟ್ಟಿದ್ದೀವಿ, ಇನ್ ಮುಂದೆ ನಿಮ್ಮನ್ನ ಅವ್ಯಾಚ ಶಬ್ದದಿಂದ ನಿಂದಿಸೋದಾಗ್ಲಿ ನಿಮ್ಮನ್ನ ಬೈಯೋದಾಗ್ಲಿ ಮಾಡಿದ್ರೆ ಜಸ್ಟ್ ವಿಡಿಯೋ ಮಾಡಿ ಅಷ್ಟೇ. ಅವ್ರಿಗೆ ಬೇಲ್ ಸಿಗ್ಬಾರ್ದು ಹಾಗೆ ಮಾಡ್ತೀನಿ ನಾನು. ನೆಕ್ಸ್ಟ್ ನಿಮ್ಮನ್ನ ನಿಂದನೆ ಮಾಡಲಿ, ನೀವು ಅಷ್ಟೇ ಅವರ ಹೆಂಡತಿಗಾಗ್ಲಿ ಅವರ ನಿಮ್ಮ ಅತ್ತೆಗಾಗ್ಲಿ ನೀವು ಕೂಡ ವೃದ್ಧರಿಗೆ ಮಾತಾಡಬಾರ್ದು.
ನಾನು ಮಾತಾಡೋಕಿಲ್ಲ ಮೇಡಮ್.
ನಿಮ್ ಪರವಾಗಿದ್ದೀವಿ ಅಂತ ನೀವು ಮಾತಾಡಬಾರ್ದು, ಎಚ್ಚರಿಕೆ ಇದು.
ಇಲ್ಲ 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 ಇಲ್ಲ,
ನಿಮ್ಗೂ ಅಷ್ಟೇ ಸೇರ್ಸಿ ಹೇಳ್ತಾ ಇರೋದು, ಅರ್ಥ ಆಯ್ತಾ?
ಹೆಸರೇನಪ್ಪ? ಹೆಸರೇನೋ?
ಕಿರಣ ಅಂತ.
ಕಿರಣ.
ಇರಿ ಸರ್, ಈಗ ನೀವು ಅಷ್ಟೇ ಅವ್ರ ತಾಯಿಗೆ ನೀವು ಮಾತಾಡಬಾರ್ದು, ನೀವು ಅಷ್ಟೇ ಅವರು ಮಾತಾಡಬಾರ್ದು.
ನಾನು ಮಾತಾಡೋಕೆ ಹೋಯ್ಕಿಲ್ಲ ಮೇಡಮರೇ.
ಆಮೇಲೆ ಅವ್ರು ಏನಾದ್ರು ಅವ್ಯಾಚ ಶಬ್ದದಿಂದ ನಿಮ್ಮ ಭಾವನವ್ರು ಬೈದ್ರೆ ಇಮಿಡಿಯೇಟ್ ನಂಗೆ ರೆಕಾರ್ಡ್ ಮಾಡಿ ಕಳಿಸಿ, ಅರ್ಥ ಆಯ್ತಾ? ನಾನು ಆಮೇಲೆ ಮಾಡ್ತೀನಿ ಕೆಲಸನ, ಲೀಗಲ್ ಆಗಿ ನಾನು ಬರ್ತೀನಿ. ಅಲ್ಲಿವರೆಗೂ ನೀವು ಯಾವುದೇ ಥರದ ಅವರು ತೊಂದರೆ ನೀವು ಕೊಟ್ಟರು ಮೌನ ವಹಿಸ ಕೆಲಸ ಮಾಡಿ, ಕಾನೂನಲ್ಲಿ ಗೌರವಿಸೋಣ ನಾವು. ಕಾನೂನು ಮೂಲಕನೇ ನಿಮಗೆ ನಾನು ನ್ಯಾಯ ಕೊಡಿಸ್ಕೊಡ್ತೀನಿ ಅಷ್ಟೇ. ನೀವು ನಿಮ್ದೇನಿದೆ ಅದು ಕಟ್ಕೊಳ್ಳಿ.
ನಾನೇನು ಮೂರು ಕಾಲ ಮೇಡಮ್, ಒಂದೇ ಒಂದು ದಿವಸ.